ಎಲ್ರಿಗೂ ನಮಸ್ಕಾರ. ಅದೇ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕಾರಕ್ಕೆ ನಿಮ್ಮ ಉತ್ತರ ನೀವು ಮಾಡೋ ನಮಸ್ಕಾರ ಅಂತ ಹೇಳ್ತಾ ಇವತ್ತು ನಾವು ಮಾಲೂರು ತಾಲೂಕಿನ ಕೋಲಾರ ಜಿಲ್ಲೆಯ ದಿನ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಪಾಳ್ಯ ಎಂಬ ಗ್ರಾಮಕ್ಕೆ ಬಂದಿದ್ದೀವಿ.
ಭ್ರಷ್ಟಾಚಾರದ ವಿರುದ್ಧ ನನ್ನ ಯುದ್ಧ, ಭರತ ಮಾತೆ ಮೇಲಾಣೆ ಸಾವಿಗೂ ಸಿದ್ಧ.
ನಾವು ಇವತ್ತು ಪಾಳ್ಯ ಎಂಬ ಗ್ರಾಮಕ್ಕೆ ಬಂದಿದ್ದೀವಿ. ಈ ಪಾಳ್ಯ ಎಂಬ ಗ್ರಾಮದಲ್ಲಿ ಯಾವ ರೀತಿಯಾದ ಭ್ರಷ್ಟಾಚಾರ ಇದೆ, ಯಾವ ರೀತಿಯಾದ ಅವಿನೀತಿ ಇಲ್ಲಿ ಬೆಳೀತಿದೆ ಅನ್ನೋದನ್ನು ನಾವು ಇಂಚಿಂಚಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ನೀವು ದಯವಿಟ್ಟು ನೋಡಬೇಕು ಅಂತ ಹೇಳ್ತಾ, ನಾವು ಈ ಹಳ್ಳಿಗೆ ಬಂದ ತಕ್ಷಣ ನಮ್ಮ ಕಣ್ಣಿಗೆ ಬಿದ್ದಿದ್ದು ಈ ಬಾಲಕಾರ್ಮಿಕ. ಇವ ಬಾಲಕಾರ್ಮಿಕನ ಅಥವಾ ಜವಾಬ್ದಾರಿಯುತ ಕಾರ್ಮಿಕನ ನೀವೇ ಅವನ ಮಾತಿಂದ ಕೇಳಿ.
ಏನ್ ನಿನ್ ಹೆಸರು?
ನನ್ನ ಹೆಸರು ಭರತ್. ಭರತ್.
ಭರತ್ ಅಂತ.
ನಂದು ಪಾಳ್ಯ.
ಪಾಳ್ಯ ದೇವರು.
ಹ್ಮ್.
ದೇವ್ರ ಹತ್ರ ಪಾಳ್ಯ.
ಹ್ಮ್.
ಕೆಲ್ಸಕ್ಕೆ ಹೋಗ್ತಾ ಇದೆಯಾ, ಸ್ಕೂಲ್ಗೆ ಹೋಗ್ತಾ ಕೆಲ್ಸಕ್ಕೆ ಹೋಗ್ತಾ ಇದೆಯಾ?
ಕೆಲ್ಸಕ್ಕ.
ಸ್ಕೂಲ್ಗೆ ಹೋಗ್ತಾ ಇಲ್ಲ?
ಇಲ್ಲ.
ಯಾಕೆ ಹೋಗ್ತಾ ಇಲ್ಲ ಹೇಳು, ರೀಸನ್ ಹೇಳು, ಯಾಕೆ ಹೋಗ್ತಾ ಇಲ್ಲ?
ಯಾಕೂ ಇಲ್ಲ, ಯಾಕೂ ಇಲ್ಲ.
ಮನೇಲಿ ಕಳಿಸ್ತಾ ಇಲ್ವಾ?
ಆ ಕಲ್ಸ್ ಭಾನುವಾರ ಒಟ್ಟು ಮಾತ್ರ ಬರೋದು ನಾನು.
ಮನೇಲಿ ಕಳಿಸ್ತಾ ಇಲ್ಲ? ಭಾನುವಾರ ಮಾತ್ರ?
ಬರೋದು, ಆಮೇಲೆ ಕಲ್ಸ್ಕೋತೀನಿ.
ಭಾನುವಾರ ಮಾತ್ರ?
ಕೆಲ್ಸಕ್ಕೆ ಬರೋದು, ಆಮೇಲೆ ಕುಸ್ಕೋತೀನಿ.
ಹಾ. ಸ್ಕೂಲ್ ಹೋಗ್ತಾ ಇಲ್ಲ ಅಂತಂದೆ. ನೀವು ಸದ್ಯಕ್ಕೆ ಸ್ಕೂಲ್ ಹೋಗ್ತಾ ಇಲ್ಲ ನೀನು?
ಹೋಗಿರುತ್ತೆ.
ಇವಾಗ ಸದ್ಯಕ್ಕೆ ಎಷ್ಟನೇ ಕ್ಲಾಸ್ ನೀನು?
ಇಲ್ಲ. ನನ್ನ ಏಳು.
ಏಳನೇ ಕ್ಲಾಸಾ? ಯಾವ ಸ್ಕೂಲ್ಗೆ ಹೋಗ್ತಾ ಇರೋದು?
ದಿನ್ನಳ್ಳಿ.
ಇನ್ನಳ್ಳಿಗಾ ಹೋಗ್ತಾ ಇದೆಯಾ ಇಲ್ವಾ?
ಓದ್ತಾ ಇದ್ದೀನಿ.
ಏನ್ ಹೆಸರು?
ಭರತ್.
ಸ್ಕೂಲಲ್ಲಿ ಕೇಳ್ಬೋದಾ ಹೋಗ್ತಾ ಇದೆಯಲ್ಲ ಅಂತ?
ಹ್ಮ್.
ಕೇಳಲ್ಲ?
ಹ್ಮ್.
ಭರತ್ ಹಳೆ ಇದು ಯಾವುದು ಪಾಳ್ಯ.
ಹ್ಮ್. ಹಾ, ಭರತ್. ನಮ್ಮ ಅಪ್ಪನ ಹೆಸರು ನಾಗರಾಜಪ್ಪ.
ನಾಗರಾಜ್ ನಿಮ್ಮ ಅಪ್ಪೇನ್ ಕೆಲಸ ಮಾಡ್ತಾರೆ?
ನಮ್ಮ ಅಪ್ಪ ಸೈಡಿಗೆ ಕೆಲಸ.
ಸೈಡಿಗೆ ಕೆಲಸ. ನಿಮ್ಮ ಅಪ್ಪನ ನೀವು ಅಣ್ಣ ತಮ್ಮಂದ್ರವರಾ?
ನಮ್ಮ ಅಣ್ಣ ತಮ್ಮರವ್ರೆ, ನಮ್ಮ ಅಣ್ಣನೊಬ್ನ, ನನ್ನ ತಂಗಿ, ನಮ್ಮ ಅಕ್ಕನವ್ರೆ.
ನಿಮ್ಮ ಅಣ್ಣ ಏನ್ ಮಾಡ್ತಾನೆ?
ನಮ್ಮ ಅಣ್ಣ ಕೆಲ್ಸಕ್ಕೋತಾನೆ.
ಎಷ್ಟನೇ ಕ್ಲಾಸ್ ಅದು? ಎಷ್ಟೋದವನು?
ನಮ್ಮ ಅಣ್ಣ S L C.
S L C ಓದವನು, ಮುಂದಕ್ಕೆ ಓದಿಲ್ಲ. ಏನ್ ಕೆಲಸ ಮಾಡ್ತಾನೆ?
ಇದು ಆಟೋ.
ಇವ ಕೆಲ್ಸಕ್ಕೆ ಹೋಗ್ತಾನ ಇಲ್ಲ ಶಾಲೆಗೂ ಹೋಗ್ತಾನ, ಅದು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಈ ಹಳ್ಳಿಯಲ್ಲಿ ಮತ್ತೇನು ಸಮಸ್ಯೆಗಳಿವೆ ಅಂತ ನೋಡ್ತಾ ಹೋದಾಗ ನಮ್ಮ ಕಣ್ಣಿಗೆ ಬಿದ್ದಿದ್ದು ಕಳಪೆ ಕಾಮಗಾರಿ.
ಮನೆ ಮನೆ ಗಂಗೆ, ನಲ್ಲಿಯಲ್ಲಿ ಹೊಗೆ. ಕಳಪೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರು, ಅದನ್ನು ನೋಡಿಕೊಂಡು ಸುಮ್ಮನಿರುವ ಜನಸಾಮಾನ್ಯರು, ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ವರ್ತಿಸುವ ಜನನಾಯಕರು, ಇದನ್ನು ಗಮನಿಸಿ ಗಮನಿಸಿದಂತೆ ಕೈಕಟ್ಟಿ ಕುಳಿತಿರುವ ಅಧಿಕಾರಿಗಳು, ಇದು ಈ ಹಳ್ಳಿಯ ಪರಿಸ್ಥಿತಿ. ಈ ರೀತಿ ನಿಮ್ಮ ಹಳ್ಳಿಗಳಲ್ಲಿಯೂ ಅನ್ಯಾಯ ಅಕ್ರಮ ನಡೆಯುತ್ತಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಎಂಟ್ರಿ ಕೊಡುತ್ತೆ. ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ಭ್ರಷ್ಟ ಮುಕ್ತ ಸಮಾಜಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ, ಈ ವಿಡಿಯೋಗೆ ಲೈಕು, ಕಾಮೆಂಟು, ಶೇರ್ ಮಾಡುವುದರ ಜೊತೆ ಜೊತೆಗೆ ನಿಮ್ಮ ಹಳ್ಳಿಯಲ್ಲಿ ನಡೆಯುತ್ತಿರುವ ಈ ರೀತಿಯ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿ ಅಂತ ಹೇಳ್ತಾ, ನಮ್ಮ ಮುಂದಿನ ವಿಡಿಯೋ ಪಾಳ್ಯ ಬೆಟ್ಟದ ಪ್ರಕೃತಿಯ ಸೊಬಗಿನ ಬಗ್ಗೆ ಹಾಗೂ ಪಾಳ್ಯ ಬೆಟ್ಟದ ಇತಿಹಾಸದ ಬಗ್ಗೆ ನಾವು ವಿವರಣೆಯನ್ನು ನೀಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ವಂದನೆಗಳು.